ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಏನೇ ಮಾತಾಡ್ತಾ ಇದೆಯಾ ನೀನು? ಈಗಾಗಲೇ ಮನೆಯಲ್ಲಿ ಇಷ್ಟು ದೊಡ್ಡ ಸಮಸ್ಯೆ ಆಗಿ ನೋವಲ್ಲಿದ್ದೀವಿ, ಮತ್ತೆ ಈಗ ಇರೋ ಇನ್ನೊಬ್ಬ ಮಗನ್ನು ಮನೆ ಬಿಟ್ಟು ಆಚೆ ಹೋಗು ಅಂತ ಹೇಳ್ತಾ ಇದೆಯಾ? ನನ್ನ ಮಗನೇ ಮನೆ ಇಲ್ಲ ಅಂತ ಮನೇಲಿಲ್ಲ ಅಂತ ಅಂದಮೇಲೆ ಈ ಮನೆ ಹಾಳು ಮಾಡೋರನ್ನ ಮನೆಯಲ್ಲಿ ಇಟ್ಕೊಂಡು ನನಗೇನ್ರಿ ಪ್ರಯೋಜನ? ಈ ಮನೆ ನಂದು, ನಮ್ಮಪ್ಪ ನನಗೆ ಅಂತ ಕೊಟ್ಟಿರೋದು. ಈ ಮನೆಯಲ್ಲಿ ಯಾರು ಇರಬೇಕು ಯಾರು ಇರಬಾರ್ದು ಅಂತ ನಿರ್ಧಾರ ನಾನೇ ತಗೊಳ್ಳೋದು. ಸುಮ್ಮನೆ ಬಾಯಿ ಮುಚ್ಕೊಂಡು ಮರ್ಯಾದೆಯಿಂದ ಈ ಮನೆ ಬಿಟ್ಟು ಹೋಗೋದು ಕೇಳಿ. ಹೋಗಲ್ಲ ಅಂತ ಅಂದರೆ ನೋಡಿ, ಈ ಮನೆಯಲ್ಲಿ ನಾನಿರಬೇಕು ಇಲ್ಲ ಅವರಿರಬೇಕು, ನಾನೇ ಈ ಮನೆ ಬಿಟ್ಟು ಹೊರಟೋಗ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾರೆ. ರಂಗನಾಥ್ ಅವ್ರಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ, ಏನು ಮಾತಾಡ್ದೆ ನಿಂತಿರ್ತಾರೆ. ಓ ಸಕ್ಕರೆ, ಹಾಗಿದ್ರೆ ನೀನು ಮನೆ ಬಿಟ್ಟು ಹೋಗೋ ನಿರ್ಧಾರ ಮಾಡಿದ್ಯಾ ಅಂತ ಆಯಿತು. ಮನೆ ಆಗಲೇ ನೋಡ್ಕೊಂಡಿದ್ಯಾ ಅಥವಾ ಅದನ್ನೇ ನಾನೇ ಹುಡುಕೊಡ್ಬೇಕಾ ಹೇಗೆ ಅಂತ ಹೇಳಿ ಕೇಳ್ತಾನೆ. ಆಗ ಏನು, ನನಗೆ ಮನೆನ ನೀನು ಹುಡುಕೊಡ್ತೀಯಾ? ಈ ಮನೆ ನಂದು ಕಣೋ, ನಾನ್ಯಾಕೋ ಬಿಟ್ಟೋಗ್ಲಿ ಅಂತ ಹೇಳಿದಾಗ, ಈ ಮನೆ ನಮ್ಮಪ್ಪಂದು, ನಮ್ಮಪ್ಪ ಎಲ್ಲಿರ್ತಾರೋ ಅಲ್ಲಿ ನಾನು ಇರ್ತೀನಿ. ಈ ಮನೆ ನಮ್ಮಪ್ಪಂದು ಅಂದಮೇಲೆ ನಮ್ಮಪ್ಪ ಹೇಳಿದರೆ ಮಾತ್ರ ನಾನು ಈ ಮನೆಯಿಂದ ಹೋಗೋದು, ಯಾರು ಹೇಳಿದ್ರು ಕೇಳೋದಿಲ್ಲ. ಮೀನಾ ನೀನು ನಡಿಯಮ್ಮ ಅಂತ ಹೇಳಿದಾಗ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, ಇವ್ರ ಅಪ್ಪನ ಮನೆ ಅನ್ನಂಗೆ ಬಂದು ಸೇರ್ಕೊಂಡ್ಬಿಡ್ತಾಳೆ ಅಂತ ಹೇಳಿ ಮೀನಾಗೆ ಬೈತಾ ಇರ್ತಾರೆ. ಮೀನಾ ಬೇಜಾರು ಮಾಡ್ಕೋತಾ ಇರ್ತಾಳೆ. ಮೀನಾ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ, ಬಿಟ್ಟಾಕ್ಬಿಡು, ಅವ್ರಿಗೆ BP ಜಾಸ್ತಿ ಆಗಿದೆ ಅನಿಸುತ್ತೆ, ಅದಕ್ಕೆ ಹಾಗೆಲ್ಲ ಆಡ್ತಾ ಇದ್ದಾರೆ, ಸ್ವಲ್ಪ ದಿನ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದಾಗ ಬೇಜಾರು ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ನನ್ನ ಮನೆಯಲ್ಲಿ ನನ್ನ ಮಕ್ಕಳಿಲ್ಲ, ಈಗ ನೋಡಿದ್ರೆ ಇವರೇ ರಾಜಾರೋಷವಾಗಿ ಮೆರಿತಾ ಇದ್ದಾರೆ, ಇಂಥವ್ರಿಗೆಲ್ಲ ಏನು ಹೇಳಬೇಕು, ಬಂಡವಾಳು ಎಲ್ಲ ಮನೆ ಹಾಳಿ ಮೋಡಿ ಮಾಡಿಬಿಟ್ಟಿದ್ದಾಳೆ, ಅದಕ್ಕೆ ಹಿಂಗಾಡ್ತಾಳೆ ಚಿತ್ರಾಂಗಿಣಿ ಅಂತ ಹೇಳಿ ಬೈಕೋತಾ ಇರ್ತಾಳೆ. ರಂಗನಾಥ್ ಅವ್ರಿಗೆ ಏನು ಮಾತಾಡೋದಕ್ಕಾಗದೆ ಮಾಡೋದಕ್ಕಾಗದೆ ಒದ್ದಾಡ್ತಾ ಇರ್ತಾರೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.